ಮಂಡ್ಯ ಜಿಲ್ಲೆಯ ಕುರುಬ ಸಮಾಜದ hastal ಮೇಲೆ kidigedigalu ಕಲ್ಲು ತೂರಾಟ ಮಾಡಿ ಕಿಟಕಿ ಗಾಜುಗಳನ್ನು ಉದ್ದೇಶಪೂರ್ವಕವಾಗಿ ಒಡೆದಿದ್ದಾರೆ.
ಮಂಡ್ಯ ಜಿಲ್ಲೆ
ಅದನ್ನು ಖಂಡಿಸಿ ಕರ್ನಾಟಕ ಪ್ರದೇಶ ಕುರುಬ ಸಂಘ ಹಾಗೂ ರೈತ ಸಂಘಟನೆಗಳು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಒಳಗೆ ಕಿಡಿಗೇಡಿಗಳು ಅಲ್ಲಿ ಇರ್ತಕ್ಕಂಥ ಕುರುಬ ಸಮಾಜದ ಹಾಸ್ಟೆಲ್ ಮೇಲೆ, ಮುಗ್ಧ ಬಾಲಕರಿರುವಂತ ಹಾಸ್ಟೆಲ್ ಮೇಲೆ ಉದ್ದೇಶಪೂರ್ವಕವಾಗಿ ಕಲ್ಲು ಎಸೆದು ಕಿಟಕಿ ಗಾಜುಗಳನ್ನು ಒಡೆದು ಆ ಬಿಲ್ಡಿಂಗ್ ಕೂಡ ಹಾನಿ ಮಾಡಿ, ನಂತರ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾತ್ನೂರ್ ಮಹೇಶ್ ಅವರ ಮನೆ ಮೇಲೆ ಹೋಗಿ ಅವ್ರ ಮನೆ ಕಿಟಕಿ ಗಾಜುಗಳನ್ನು ಒಡೆದು ದಾಂಧಲೆ ಮಾಡಿದ್ದಾರೆ. ಹಾಗೇನೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಫ್ಲೆಕ್ಸ್ ಗಳನ್ನ ಹರಿದಿದ್ದಾರೆ, ಭಕ್ತ ಕನಕದಾಸರ ಫ್ಲೆಕ್ಸ್ ಗಳನ್ನ ಹರಿದಿದ್ದಾರೆ, ಅಂಬೇಡ್ಕರ್ ಅವರ ಫ್ಲೆಕ್ಸ್ ಗಳನ್ನ ಹರಿದಿದ್ದಾರೆ. ಇದು ದುರುದ್ದೇಶ ಪೂರ್ವಕವಾಗಿ ಆಗಿರ್ತಕ್ಕಂಥ ಘಟನೆ. ಈ ಘಟನೆಯಲ್ಲಿ ಹಾನಿ ಮಾಡಿರ್ತಕ್ಕಂಥ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಮೊನ್ನೆ ಕಲಘಟಗಿ ತಹಶೀಲ್ದಾರ್ ಸಾಹೇಬರ ಮೂಲಕ ನಾವು ಈ ಮನವಿಯನ್ನ ಸರ್ಕಾರಕ್ಕ ತಲುಪಿಸ್ಬೇಕು ಅಂತೇಳಿ ತಮ್ಮೆಲ್ಲರ ಆ, ಸಹಕಾರದಿಂದ ಇವತ್ತ ಅವರಿಗೆ ನಾವು ತಲುಪಿಸಿದೀವಿ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಈ ಮನವಿಯನ್ನ ಸರ್ಕಾರಕ್ಕೆ ಕಳಿಸಿ ಅವ್ರ ಮೇಲೆ ತಕ್ಷಣ ಕಾನೂನು ಕ್ರಮ ಜರುಗಿಸ್ಲಿಕ್ಕೆ ಈ ಮೂಲಕ ಒತ್ತಾಯವನ್ನು ಮಾಡ್ತೇವೆ.